ಬಿಜೆಪಿಯವರು ಬೂಟಾಟಿಕೆಯ ಮಾತುಗಳನ್ನ ಬಿಡಬೇಕೆಂದು ಬಿ ಎನ್ ಚಂದ್ರಪ್ಪ ಹೇಳಿದ್ದಾರೆ. ಚಿತ್ರದುರ್ಗದಲ್ಲಿ ಸೋಮವಾರ ಬೆಳಗ್ಗೆ 11 ಗಂಟೆಗೆ ಕಾಂಗ್ರೆಸ್ನ ಅಭ್ಯರ್ಥಿ ಬಿ ಎನ್ ಚಂದ್ರಪ್ಪ ಅವರು ಮಾತನಾಡಿದ್ದು, ಬಿಜೆಪಿಯ ಪಕ್ಷದವರು 400 ಸ್ಥಾನ ಬಂದರೆ ಸಂವಿಧಾನ ಬದಲಾವಣೆ ಮಾಡುವುದಾಗಿ ಹೇಳುತ್ತಿದ್ದಾರೆ. ಇನ್ನು ಅವರನ್ನು ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಮಾಡಿಲ್ಲ. ಇನ್ನು ಅವರಲ್ಲಿ ಸಂವಿಧಾನ ಬದಲಾವಣೆ ಮಾಡುವ ಸಂಸ್ಕೃತಿ ಯಾಕಿದೆ? ಇನ್ನು ಈ ರೀತಿ ಹೇಳಿದ್ದನ್ನು ಖಂಡಿಸಬೇಕಿತ್ತು. ಇನ್ನು ಈ ಹೇಳಿಕೆಯಿಂದಾಗಿ ಇಡೀ ಶೋಷಿತ ವರ್ಗದ ಸಮಾಜದಲ್ಲಿ ಮನಸ್ಸಿಗೆ ಘಾಸಿಯಾಗಿದೆ. ಸಂವಿಧಾನ ಬದಲಾವಣೆ ಹೇಳಿಕೆ ಕೊಟ್ಟವರನ್ನು ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕಿತ್ತು. ಆಗ ಈ ದೇಶದ ಸಂವಿಧಾನ ರಕ್ಷಕರ, ಸಂವಿಧಾನದ ಅಭಿಮಾನಿಗಳಿಗೆ ಆತ್ಮಕ್ಕೆ ಶಾಂತಿ ಸಿಗುತ್ತಿತ್ತು. ಇನ್ನು ಸಂವಿಧಾನ ಉಳಿದು ಅದರ ಅಡಿಯಲ್ಲಿ ನಾವೆಲ್ಲ ಬೆಳೆಯಬೇಕಿದೆ. ಕಳೆದ 65 ವರ್ಷ ಭದ್ರತೆ ಇರಲಿಲ್ವ ಎಂದು ಬಿ ಎನ್ ಚಂದ್ರಪ್ಪ ಪ್ರಶ್ನೆ ಮಾಡಿದ್ದು, ಹಲವು ಅಭಿವೃದ್ಧಿ ಕೆಲಸಗಳು ಆಗಿದ್ದು ಬಿಜೆಪಿಯವರು ಈ ಒಂದು ಬೂಟಾಟಿಕೆಯ ಮಾತುಗಳನ್ನು ಬಿಡಬೇಕೆಂದು ಎಚ್ಚರಿಕೆ ಕೊಟ್ಟಿದ್ದಾರೆ.
ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿಲ್ಲ, ಅದಕ್ಕೆ ಉತ್ತರ ಹೇಳಿ.
ಅವ್ರಿಗೆ ಈ ಬಾರಿ ಟಿಕೆಟೇ ಕೊಟ್ಟಿಲ್ಲ.
ಅದು ಸರ್, ಅದು ದೊಡ್ಡದಲ್ಲ. ಈ ಥರ ಹೇಳಿ ತಪ್ಪು ಅಂತ ಹೇಳಬೇಕಲ್ಲ, ಅದನ್ನು ಖಂಡನೆ ಮಾಡಬೇಕಲ್ಲ. ಇಲ್ಲದೇ ಇದ್ದರೆ ಇಡೀ ಸಮಾಜದ ಶೋಷಿತ ವರ್ಗದ ಮತ್ತು ಎಲ್ಲ ಸಮಾಜದವರ ಮನಸ್ಸಿಗೆ ಘಾಸಿಯಾಗಿದೆ. ಏನು ಸಾಧಾರಣದ ಸಂವಿಧಾನ ಬದಲಾವಣೆ ಅಂದರೆ ಬರೀ ಅವ್ರಿಗೆ ಟಿಕೆಟ್ ಕೊಡದೇ ಇದ್ದರೆ ಅದೊಂದು ದೊಡ್ಡ ಪನಿಷ್ಮೆಂಟ್ ಅಲ್ಲ. ಅದನ್ನು ಖಂಡನೆ ಮಾಡಬೇಕಾಗಿತ್ತು, ಅವರನ್ನು ಪಕ್ಷದಿಂದ ವಜಾ ಮಾಡಬೇಕಾಗಿತ್ತು. ಆವಾಗ ಈ ದೇಶದ ಸಂವಿಧಾನ ರಕ್ಷಕರು, ಸಂವಿಧಾನದ ಅಭಿಮಾನಿಗಳಿಗೆ ಆತ್ಮಕ್ಕೆ ಒಂದು ಶಾಂತಿ ಸಿಗ್ತಾ ಇತ್ತು. ಇವತ್ತು ಆತಂಕದಲ್ಲಿದ್ದಾರೆ ನೂರಾರು ಜನ. ಅದಕ್ಕೋಸ್ಕರ ನಾನು ಸಂವಿಧಾನದ ಬಗ್ಗೆ ಪದೇ ಪದೇ ಮಾತನಾಡ್ತೀನಿ. ಹೆಮ್ಮೆ ಇದೆ ನನಗೆ ಸಂವಿಧಾನದ ಬಗ್ಗೆ ಮಾತನಾಡ್ತೀನಿ. ಸಂವಿಧಾನ ಉಳಿಬೇಕು, ನಾವೆಲ್ಲ ಸಂವಿಧಾನದ ಅಡಿಯಲ್ಲಿ ಬದುಕಬೇಕು ಅಂತ.
ಸರ್, ಕಾಂಗ್ರೆಸ್ ಸರ್ಕಾರ ಇದ್ದಾಗ
ಎಲ್ಲಿತ್ತು ಆಪತ್ತು ಹೇಳಬೇಕಲ್ಲ. ಸರ್ವಜನಾಂಗವನ್ನು ಒಟ್ಟಿಗೆ ಹೋಗುವಂಥದ್ದು ಕಾಂಗ್ರೆಸ್ ಪಕ್ಷ.
ಸರ್, ಅಂದರೆ
ದೇಶದ ಭದ್ರತೆ ಅಂತ ಹೇಳ್ತಾರೆ. ಇಷ್ಟು ದಿವಸ ಭದ್ರತೆ ಇರಲಿಲ್ವಾ? 65 ವರ್ಷ ಭದ್ರತೆ ಇರಲಿಲ್ವಾ? ಇದರಲ್ಲಿ ದೇಶದಲ್ಲಿ ಎಲ್ಲರೂ ಅಣ್ಣ ತಮ್ಮ ಹಾಗೆ ಬದುಕಲಿಲ್ವಾ? ಕ್ರಿಶ್ಚಿಯನ್ರು, ಕ್ರೈಸ್ತರು, ಪಾರ್ಸಿಗಳು, ಮುಸಲ್ಮಾನರು, ಎಸ್ ಸಿಗಳು, ಎಷ್ಟುಗಳು ಬದುಕಲಿಲ್ವಾ? 65 ವರ್ಷ ಭದ್ರತೆ ಇರಲಿಲ್ವಾ? ಅದೊಂದೇ ಸ್ಲೋಗನ್ ಉಳಿದ್ರೆ ಅವರಿಗೆ, ಭದ್ರತೆ ಬೇಕು, ಭದ್ರತೆ ಬೇಕು, ಭದ್ರತೆ ಬೇಕು. ಏನು ಇಲ್ಲ, ಇಲ್ಲಿವರೆಗೂ ಭದ್ರತೆಯಾಗಿ ನಾವು ನೀವೆಲ್ಲ ಬದುಕಲಿಲ್ವಾ? ವಿದ್ಯಾಭ್ಯಾಸ ಮಾಡಲಿಲ್ವಾ? ಅಣೆಕಟ್ಟು ಕಟ್ಟಲಿಲ್ವಾ? ಕಾಲೇಜುಗಳು ಕಟ್ಟಲಿಲ್ವಾ? ಮಾಡಲಿಲ್ವಾ ನಾವೆಲ್ಲ? ಇದು ಬೂಟಾಟಿಕೆ ಮಾತು ಸಾಕು, ನಿಲ್ಲಿಸಿ ದಯಮಾಡಿ ಅಂತ ನಾನು
ಸರ್, ಅಂದರೆ.